Welcome back to my YouTube channel. ಇವತ್ತು ನಾನು ಮಾವಿನಕಾಯಲ್ಲಿ ಹೇಗೆ ಉಪ್ಪಿನಕಾಯಿ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ತದನಂತರ ಅದನ್ನು ಚೆನ್ನಾಗಿ ವೆಟ್ಟಾಗಿರುತ್ತಲ್ಲ ಅದನ್ನು ಚೆನ್ನಾಗಿ ಒರೆಸ್ಕೊಳ್ಳಿ. ಹೇಗೆ ಮನೇಲೇ ಈಸಿಯಾಗಿ ಸಿಂಪಲ್ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಬಹುದು ಮಾವಿನಕಾಯಿ ಉಪ್ಪಿನಕಾಯಿ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ವಾಶ್ ಮಾಡಿದ್ಮೇಲೆ ಅದನ್ನು ಒರೆಸ್ಕೊಂಡಿದ್ಮೇಲೆ ಈ ಥರ ಸಣ್ಣದಾಗಿ ಹಚ್ಕೊಳ್ಳಿ. ಅದನ್ನು ಚೆನ್ನಾಗಿ ಹಚ್ಕೊಂಡಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಡಬೇಕಾಗುತ್ತೆ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇಟ್ಟರೆ ಸಾಕು. ಇದು ತುಂಬಾ ಈಸಿಯಾದ ರೆಸಿಪಿ. ಮತ್ತು ಬೇಳೆ ಸಾರು, ರಸಮ್ ಈ ಥರ ಮಾಡಿದರೆ ಸಾಂಬಾರು ಅದ್ರ ಜೊತೆ ನೆಂಚ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸೊ ಇವಾಗ ನಾನು ಮೆಂತ್ಯ ಕಾಳು, ಜೀರಿಗೆ ಎಲ್ಲ ಮಿಕ್ಸ್ ಆಗಿದೆ. ಸೊ ಅದನ್ನೇ ನಾನು ಹಾಕ್ತಾಯಿದ್ದೀನಿ. ಮೆಂತ್ಯ ಕಾಳು, ಜೀರಿಗೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ನಾವು ಎಣ್ಣೆ ಹಾಕಬಾರ್ದು, ಹಾಗೇ ಬಾಡಿಸ್ಕೊಬೇಕಾಗುತ್ತೆ. ಅದನ್ನು ಈ ಥರ ಪುಡಿ ಮಾಡ್ಕೊಬೇಕಾಗುತ್ತೆ. ಮೆಂತ್ಯ, ಜೀರಿಗೆ, ಸಾಸಿವೆ ಇಷ್ಟನ್ನು ಪುಡಿ ಮಾಡ್ಕೊಬೇಕಾಗುತ್ತೆ. ಇದು ಬಂದು ನಮ್ಮ ಮನೇಲಿರೋ ಮುದ್ದಾದ ಕ್ಯಾಟು. ಸೊ ನೆಕ್ಸ್ಟು ನಾನು ಹಾಕ್ಕೊತಿರೋದು ಬೆಳ್ಳುಳ್ಳಿ, ಅದನ್ನು ಜಜ್ಜಿಬಿಟ್ಟು ಹಾಕಬೇಕಾಗುತ್ತೆ. ನೆಕ್ಸ್ಟು ಅದೇ ಪಾತ್ರೆ ಹಾಕ್ ಅದೇ ಪಾತ್ರೆನ ಇಟ್ಬಿಟ್ಟು ಸ್ಟವ್ ಮೇಲೆ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿ, ಬೆಳ್ಳುಳ್ಳಿ ಹಾಕಿ, ಅರಿಶಿನ ಹಾಕಿ, ಆ ಪೌಡ್ರ್ ಹಾಕಿದ್ರೆ ಮುಗ್ದೋಗುತ್ತೆ. ಸೊ ಇವಾಗ ನಾನು ಉಪ್ಪಾಕಿ ಇಟ್ಕೊಂಡಿದ್ದೀನಿ. ಮುಂಚೆನೇ ಇಟ್ಕೊಬೋದು, ಆಮೇಲೂ ಹಾಕ ಅದನ್ನು ಸಡನ್ನಾಗಿ ನಾವು ಹಾಕ್ಕೊಂಡು ಕೂಡ ಮಾಡಬಹುದು. ಇವಾಗ ನಾನು ಬಿಸಿ ಆಗಿದೆ, ಸಾಸಿವೆ ಹಾಕಿದ್ಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಈ ಥರ ಕಲರ್ ಬಂದಿದ್ದ ತಕ್ಷಣ ಆ ಪೌಡ್ರ್ ಹಾಕಿದ್ದೀನಿ. ಅದೇ ಸಾಸಿವೆ ಮತ್ತು ಜೀರಿಗೆ, ಮೆಂತ್ಯ ಹಾಕಿದ್ನಲ್ಲ ಆ ಪೌಡ್ರ್ ಹಾಕಿ ಸ್ಟವ್ ಆಫ್ ಮಾಡಿಬಿಟ್ಟು ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್ ಹಾಕಿ ಲಾಸ್ಟ್ಗೆ ಈ ಥರ ಮಿಕ್ಸ್ ಮಾಡಿದ್ರೆ ಮುಗ್ದೋಯ್ತು, ರೆಡಿ ಆಯಿತು. ಸೊ ಈ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, take care, thank you for the watching.